ಬೋಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಸಂತ ಮಾಂತರಿಗೆ, ಎಲ್ಲ ನಮ್ಮ ಹಿಪ್ಪರಗಿ ಮತ್ತು ಸುತ್ತಮುತ್ತಲಿನ ರೈತ ಬಾಂಧವರಿಗೆ ಆತ್ಮೀಯರೇ, ಇವತ್ತು uttarakarnataka ದ ಜೀವನಾಡಿಯಾಗಿರುವಂಥ ಕೃಷ್ಣಾರ್ತಿಯನ್ನು ಮಾಡುವಂಥ ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮೆಲ್ಲರಿಗೂ ಚಿರಪರಿಚಿತರು, ನಮಗೆಲ್ಲ ಪ್ರತಿಯೊಂದು ಹಂತದಲ್ಲಿಯೂ ಮಾರ್ಗದರ್ಶನ ಮಾಡಿ ಆಶೀರ್ವಚನ ಮಾಡ್ತಿರುವಂಥ ಪೂಜ್ಯ ಶ್ರೀ ವಚನಾನಂದ ಶ್ರೀಗಳು ಹಾಗೂ ಜೂನಾ ಅಖಾಡದ ಉತ್ತರ ಪ್ರದೇಶದ ಪೂಜ್ಯ ಶ್ರೀ ದೇವಗಿರಿ ಬಾಬಾಜಿಯವರು, ಈಗ ತಾನೇ ಮಾತಾಡಿ ಮುಂದಿನ ಕಾರ್ಯಕ್ರಮಕ್ಕೆ ತೆರಳಿರುವಂಥ ಪೂಜ್ಯ ಶ್ರೀ ಬೋವಿಪೀಠದ ಜಗದ್ಗುರುಗಳು ಹಾಗೂ ಸಂಗಮೇಶ್ವರ ಮಠದ ಹಿಪ್ಪರಿಗಿಯ ಪೂಜ್ಯ ಶ್ರೀ ಪ್ರಭುಜಿ ಮಹಾರಾಜರು, ಹುಕ್ಕೇರಿಯ ಪೂಜ್ಯ ಶ್ರೀ ಸ್ವಾಮೀಜಿ ಅವರ ಚಂದ್ರಶೇಖರ್ ಶಿವಾಚಾರ್ಯ ಮಹಾರಾಜರು, ಬಬಲೇಶ್ವರದ ಪೂಜ್ಯ ಶ್ರೀ ಮಹಾದೇವ ಶಿವಾಚಾರ್ಯ ಸ್ವಾಮೀಜಿಯವರು, ಪರಮ ಪೂಜ್ಯ ಶ್ರೀ ಬಾಗೋಜಿಕೊಪ್ಪದ ಶ್ರೀಗಳು ಹಾಗೂ ನಿಡ್ಸೋಚಿಯ ಸ್ವಾಮೀಜಿಯವರು ಹಾಗೂ ಪೂಜ್ಯ ಶ್ರೀ ಕೊಣ್ಣೂರದ ಪೂಜ್ಯರು ಹಾಗೂ ಕೋಲಾರದ ಪೂಜ್ಯ ಶ್ರೀಗಳು ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರ ಹಾಗೂ ಮಾತೆಯರ ಪಾದಚರಣಗಳಲ್ಲಿ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸೋದ್ರ ಮುಖಾಂತರ ನಮ್ಮ ಹಿರಿಯರು ನಮಗೆಲ್ಲ ಮಾರ್ಗದರ್ಶಕರಾಗಿರುವಂತಹ ಪೂಜ್ಯ ಶ್ರೀ ಅರವಿಂದ ರಾಯ್ ದೇಶಪಾಂಡೆಜಿಯವರೇ ಹಾಗೂ ರಾಘವೇಂದ್ರ ಜಿ ಕಾಗವಾಡ್ರವರೇ, ಜೆ ಎಸ್ ನ್ಯಾಮಗೌಡನ್ನವರೇ ಹಾಗೂ ಪುಂಡ್ಲಿಕನ್ನ ಪಾಲ್ಬಾಮಿ ಅವರೇ, ಶಂಕರಗೌಡ್ರೆ ಹಾಗೂ ಸೋಮನಾಥ್ ಗೌಡ್ರೆ, ಈಶ್ವರ್ ಕರ್ಬರಸನವರನ್ನವರೇ, ಅವರಿವರನ್ನೆಲ್ಲ ಎಲ್ಲ ಇಲ್ಲಿ ಉಪಸ್ಥಿತಿರುವಂತ ಹಿಪ್ಪರಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರುವಂತ ಗೌರವಾನ್ವಿತ ಹಿರಿಯರೇ, ರೈತ ಬಾಂಧವರೇ, ಅಭಿಮಾನಿ ಬಂಧುಗಳೇ ಹಾಗೂ ಪತ್ರಕರ್ತ ಸ್ನೇಹಿತರೆ, ಇಷ್ಟೋ ತನಕ ಮಾತಾಡಿದಾಗ ಮುರುಗೇಶ್ ನಿರಾಣಿ ಅವ್ರ ಬಗ್ಗೆನೇ ಎಲ್ಲರೂ ವರ್ಣನೆ ಮಾಡಿ ಮಾತಾಡಿದರು. ಇವತ್ತೇನಾದರೂ ನಿಮ್ಮ ಮುಂದೆ ಇಷ್ಟೊಂದು ಬೆಳೆದು ಇಷ್ಟೊಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿದ್ರೆ ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ಪೂಜ್ಯರ ಆಶೀರ್ವಾದ ಮತ್ತು ನಮ್ಮ ರೈತ ಬಾಂಧವರ ಸಹಕಾರ ಅನ್ನುವಂಥ ಮಾತನ್ನ ನಾನು ಬಹಳ ಅಭಿಮಾನಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ನಾವು ನೆಪ ಮಾತ್ರಕ್ಕೆ ಮಾತ್ರ ಮುರುಗೇಶ್ ನಿರಾಣಿ, ಸಂಗಮೇಶ್ ನಿರಾಣಿ. ನೀವ ನೀರಾವರಿ ಮಾಡಿ ಕಬ್ಬು ಬೆಳಿಲ್ಲ ಅಂದ್ರೆ ಎಲ್ಲಿ ಫ್ಯಾಕ್ಟ್ರಿಗಳು ಬರ್ತಾವ?
ಅದ್ರ ಸಲಾಗಿ ಒಬ್ಬ ರೈತ ಮತ್ತು ಒಬ್ಬ ಕಾರ್ಖಾನೆ ನಮ್ಮ ಎರಡು ಕಣ್ಣುಗಳಿದ್ದಂತೆ, ಅಥವಾ ಒಂದು ಎತ್ತಿನ ಗಾಡಿ ಎರಡು ಗಾಲಿಗಳಿದ್ದಂತೆ, ಒಂದು ಬಿಟ್ಟು ಒಂದಿರಕ್ಕಾಗೋದಿಲ್ಲ. ಇವತ್ತೇನಾದರೂ ಎಲ್ಲ ದೃಷ್ಟಿಯಿಂದನೂ ಸಹಿತ ನಮ್ಮನ್ನು ಬೆಳೆಸಿ ನಿಮ್ಮ ಸೇವೆ ಮಾಡುವಂತ ಅವಕಾಶವನ್ನ ತಂದು ಕೊಟ್ಟದ್ದು ಯಾರಾದ್ರೂ ಇದ್ರೆ ಅದು ಎಲ್ಲ ಪೂಜ್ಯ ಸ್ವರೂಪಿಯಾಗಿರುವಂತ ಎಲ್ಲ ನೀವು ರೈತ ಬಾಂಧವರು ಅನ್ನುವಂಥ ಮಾತನ್ನ ನಾನು ಮೊಟ್ಟ ಮೊದಲಿಗೆ ನಿಮಗೆ ನಮಸ್ಕಾರ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನೀವೆಲ್ಲ ಹಿರಿಯರು, ನಿರಾಣಿಯವರ ಕುಟುಂಬ ಜೊತೆ ಇದ್ದೀವಿ ಅನ್ನುವಂಥದಕ್ಕೆ ಸಾಕ್ಷಿನೇ ಹೋದ ತಿಂಗಳೇನು ಹಿಪ್ಪರಿಗೆಯಲ್ಲಿ ಸಾಯಿಪ್ರಿಯ ಸಕ್ಕರೆ ಕಾರ್ಖಾನೆಯಲ್ಲಿ ಮದುವೆ ಮಾಡಿದಿರಿ. ಎರಡೂವರೆ ಲಕ್ಷ ಜನರಿಗೆ ಒಬ್ಬರೇ ಒಬ್ಬರಿಗೆ ತೊಂದರೆ ಆಗ್ಲಾರ್ದಂತೆ ಅವ್ರ ವೆಹಿಕಲ್ ಪಾರ್ಕಿಂಗ್ ಮಾಡುವಂಥದ್ದು ಇರ್ಬೋದು, ಅವ್ರ ಊಟದ ವ್ಯವಸ್ಥೆದಲ್ಲಿ ಇರ್ಬೋದು, ಒಂದು ಗಿನ್ನೀಸ್ ದಾಖಲೆ ಆಗುವಂತ ಮಟ್ಟದಲ್ಲಿ ತಮ್ಮ ಮಗನ ಮದುವೆ, ತಮ್ಮ ಸಹೋದರನ ಮದುವೆ ಇದೆ ಅನ್ನುವಂಥ ಮನಸ್ಸಲ್ಲಿ ಭಾವನೆಯನ್ನು ಇಟ್ಕೊಂಡು ಸ್ವತಃ ತಾವು ಎಲ್ಲ ಹಿಪ್ಪರಗಿ ಮತ್ತು ಸುತ್ತಮುತ್ತಲಿನ ಹಿರಿಯರೆಲ್ಲ ಕೂಡ ಮಾಡಿಕೊಟ್ಟಿರಲ್ಲ, ಅದೇ ನಮ್ಮ ಪ್ರೀತಿ ವಿಶ್ವಾಸ. ಅದಕ್ಕೆ ನಿಮಗೆ ಕೋಟಿ ಕೋಟಿ ನಮನಗಳನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆತ್ಮೀಯರೇ, ಇವತ್ತು ಗಂಗಾರತಿ ಯಾವ ರೀತಿ ಮಾಡ್ತಿದ್ರು ಅದೇ ಪ್ರಮಾಣದಲ್ಲಿ ಮುಂಬರುವಂತಹ ದಿವಸದಲ್ಲಿ ಅದಕ್ಕಿಂತ ಒಂದು ಗುಲ್ಗಂಜಷ್ಟು ಕಮ್ಮಿ ಆಗ್ಲಾರದಂತೆ ಬರುವಂತಹ ದಿವಸದಲ್ಲಿ ನಾವು ಕೃಷ್ಣಾ ನದಿಗೆ ಕೃಷ್ಣಾರತಿಯನ್ನ ಮುಖ್ಯಮಂತ್ರಿಗಳನ್ನ ಕರೆಸಿ, ಅವ್ರು ಯಾರೇ ಸರ್ಕಾರ ಇರ್ಬೋದು ಯಾರೇ ಇರ್ಬೋದು, ಇಲ್ಲಿ ಸರಳ ಬಾಂಧಿಲಿ ನಮ್ಮ ಕೃಷ್ಣಾರತಿಗೆ ಬರಬೇಕು, ಕೃಷ್ಣಾರತಿಗೆ ಬರಲಿಲ್ಲ ಅಂದ್ರೆ ಹೆಂಗೆ ಜಮಖಂಡೆ ಕಾಲು ಹಿಡಿತೀರಿ ನಾವು ನೋಡ್ತೀವಿ ಅನ್ನೋಂಥ ಮಾತನ್ನ ಮುಂದಿನ ದಿವಸದಲ್ಲಿ ಹೇಳೋಣ. ಒಂದ್ ವೇಳೆ ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ಬರುವಂತ ದಿವಸದಲ್ಲಿ ಸೂರ್ಯಚಂದ್ರ ಹುಟ್ಟುವುದು ಎಷ್ಟು ಸತ್ಯದನೋ ಅಷ್ಟೇ ಸತ್ಯ ನಮ್ಮ ಸರ್ಕಾರ ಬರ್ತದೆ. ಇದನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಅತಿ ಶುದ್ಧವಾಗಿ ಎಲ್ಲ ಲಕ್ಷಾಂತರ ಜನರು ವೀಕ್ಷಣೆ ಮಾಡುವಂತ ಒಂದು ಶುದ್ಧವಾಗಿರುವಂತ ಕೃಷ್ಣಾರತಿಯನ್ನ ನಾವೆಲ್ಲರೂ ಕೂಡ ಮಾಡೋಣ, ಅದನ್ನ ಮಾಡಿಸಿ ತೋರಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆತ್ಮೀಯರೇ, ಎಲ್ಲರೂ ಹೇಳಿದರು, ಉತ್ತರ ಭಾರತದಲ್ಲಿ ಪ್ರತಿ ವಿಲೇಜ್ದಲ್ಲಿ ಪ್ರತಿ ಕುಟುಂಬದಲ್ಲಿ ಪ್ರತಿನಿತ್ಯ ಗಂಗಾರತಿ ಮಾಡ್ತಾರೆ ಅನ್ನುವಂಥದ್ದನ್ನು ಹೇಳಿದರು. ನಾವು ಅದಕ್ಕೆ ಅಭಿಮಾನ ಪಡೋಣ. ಅದರ ನಮ್ಮ ಮನೆಯಲ್ಲಿ ನಾವು ಕೃಷ್ಣಾ ನದಿ ದಂಡಿ ಬಂದನೆ ಪೂಜೆ ಮಾಡ್ಬೇಕಂತೇನಿಲ್ಲ. ನೀವು ನೀವು ದಿನನಿತ್ಯ ಮನೆಯಲ್ಲಿ ಪೂಜೆ ಮಾಡುವಾಗ ತಾಯಿ ಕೃಷ್ಣ ಮಾತೆಗೆ ಆ ಹೂ ಹಾಕುವಾಗ ಎರಡು ಹೂ ನಮ್ಮ ಕೃಷ್ಣ ಮಾತೆಯನ್ನು ನೆನಪದಲ್ಲಿ ಇಟ್ಕೊಂಡು ಕೋಟ್ಯಾಂತರ ಜನರನ್ನ ಬದುಕಿಸಿರುವಂತ, ಬರೀ ಕೇವಲ ರೈತರಷ್ಟೇ ಬದುಕಿಲ್ಲ, ನಾವು ರೈತರು ದುಡಿದ್ರಿಂದ ಹತ್ತಾರು ಕೋಟಿ ಜನ ಈ ಕೃಷ್ಣಾ ನದಿ ಮೇಲೆ ಅವಲಂಬನೆ ಆಗಿದ್ದಾರೆ. ಕೃಷ್ಣಾ ನದಿಯವರು ಬೆಳಿಲಿಲ್ಲ ಅಂದ್ರೆ ಮುಂದೆ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದ್ರ ಸಲುವಾಗಿ ನಮ್ಮ ಕೃಷ್ಣಾ ನದಿ ರೈತರು ಯಾವ ರೀತಿ ಒಬ್ಬ I A S I P S ಅಧಿಕಾರಿ ಒಂದು ದೊಡ್ಡ ದೊಡ್ಡ ಕಾರ್ದಲ್ಲಿ ಎ ಸಿ ಮನೆಯಲ್ಲಿ ಒಂದು ಬಹಳ ಒಳ್ಳೆ ರೀತಿಯಿಂದ ಜೀವನ ನಡೆಸ್ತಾನೆ, ಬೇರೆ ಬೇರೆ ದೇಶಕ್ಕೆ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾನೆ. ಆ ರೀತಿ ನಮ್ಮ ರೈತರ ಮಕ್ಕಳು ವಿಮಾನ ಹತ್ತಬೇಕು, ಆ ರೀತಿ ನಮ್ಮ ಏರ್ ಕಂಡೀಷನ್ ಮನೆಯಲ್ಲಿ ನಮ್ಮ ರೈತರು ಇರಬೇಕು ಅನ್ನುವಂಥದ್ದನ್ನೇ ನಮ್ಮ ನಿರಾಣಿ ಗ್ರೂಪಿನ ಒಂದು ಕನಸಿದೆ. ಇವತ್ತೆಲ್ಲ ತಾವು ನೋಡಿದಿರಿ, ಒಂದ್ ಎಕರೆಗೆ ನಾವು ಜಿಲ್ಲಾ ಎವರೇಜ್ ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, belagavi ಇರ್ಬೋದು, ಡಿಸ್ಟ್ರಿಕ್ಟ್ ಎವರೇಜ್ ಪ್ರತಿ ಎಕರೆಗೆ ಮೂವತ್ತೈದು ಟನ್ ಇಂದ ನಲವತ್ತು ಟನ್ ಇದೆ ಪ್ರತಿ ಎಕರೆಗೆ ನಾವು ಬೆಳೀತಾ ಇರುವಂತದ್ದು. ಆದ್ರೆ ಅದೇ ಪಕ್ಕದ ಮಹಾರಾಷ್ಟ್ರದಲ್ಲಿ ಪ್ರತಿ ಎಕರೆಗೆ ಎಂಬತ್ತು ಟನ್ ಇಂದ ನೂರ ಐವತ್ತು ಟನ್ ಬೆಳೀತಾರೆ. ನೂರ ಐವತ್ತು ಎವರೇಜ್ ಹೇಳತ್ತೀನಿ, ಅವ್ರು ಎರಡು ನೂರು ಟನ್ ಬೆಳೀತಾರೆ ಅಂತ ಹೇಳಿದ್ರು. ನಮ್ಮಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ನೂರು ಟನ್ ಬೆಳೀತಾರೆ. ನೀವು ಕಲ್ಪನೆ ಮಾಡ್ಕೊಳ್ರಿ, ನಲವತ್ತು ಟನ್ ಡಿಸ್ಟಿಕ್ ಎವರೇಜ್ ಅನ್ನ ನಾವು ಡಿಸ್ಟಿಕ್ ಎವರೇಜ್ ಎಂಬತ್ತು ಟನ್ ಪ್ರತಿ ಎಕರೆಗೆ ಮಾಡಿದ್ವಿ ಅಂದ್ರೆ ಖರ್ಚು ಅಷ್ಟೇ ಬರ್ತದೆ. ನೀರು ಹಸುದನ್ನು ಕಡಿಮೆ ಯಾವ ರೀತಿ ಮಾಡ್ಬೇಕು, ಗೊಬ್ಬರ ಸರ್ಕಾರಿ ಗೊಬ್ಬರ ಕಡಿಮೆ ಹೆಂಗ್ ಮಾಡ್ಬೇಕು, ಸಾವಯವ ಯಾವ ರೀತಿ ಮಾಡ್ಬೇಕು, ಅವೆಲ್ಲವುಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಿದ್ರೆ ಪ್ರತಿ ಎಕರೆಗೆ ನಲವತ್ತು ಟನ್ ನಾವು ಹೆಚ್ಚು ಬೆಳೆದೀವಿ ಅಂದ್ರೆ ನಲವತ್ತು ಟನ್ನದ್ದು ನೆಟ್ ಇನ್ಕಮ್ ನಮ್ಮ ಪ್ರತಿಯೊಬ್ಬ ರೈತರು ಒಂದೊಂದು ಎಕರೆಗೆ ಉಳಿತದ. ಇವತ್ತು ಮೂರ್ ಸಾವಿರ ರೂಪಾಯಿ ಎಕರೆ ಮೂವತ್ತು ಸಾವಿರ ರೂಪಾಯಿ ಪ್ರತಿ ಟನ್ ಹಿಡಿದ್ರು ಆ ನಲವತ್ತು ಟನ್ನಿಂದ ನಿಮ್ಗೆ ಯಾವ ಲಾಭ ಬಂದ್ರು ಈ ನಲವತ್ತು ಟನ್ನಿಗೆ ನಾಲ್ಕು ಮೂರು ಎರಡು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಹೆಚ್ಚಿನ ಆದಾಯ ನಮ್ಮ ರೈತರಿಗೆ ಬರ್ತದೆ. ಅದ್ರ ಸಲುವಾಗಿ ನಾವು ಮುಧೋಳ್ ಜಮಖಂಡಿಯಲ್ಲಿ ಪ್ರತಿ ಎಕರೆಗೆ ಹೆಚ್ಚು ಬೆಳೆ ಬರುವಂತ, ಪ್ರತಿ ಟನ್ನಿಗೆ ಅತಿ ಹೆಚ್ಚು ಕಬ್ಬು ಉತ್ಪಾದನೆ ಆಗುವಂತ, ಪ್ರತಿ ಎಕರೆ ಪ್ರತಿ ಟನ್ನಿಗೆ ಹೆಚ್ಚು ಅದರಲ್ಲಿ ಕಬ್ಬಿನ ಸಿಪ್ಪಿ ಸಕ್ಕರೆ ಉತ್ಪಾದನೆ ಆಗುವಂತ ಒಂದು ವ್ಯವಸ್ಥೆಯನ್ನ ಆರ್ ಎನ್ ಡಿ ಸೆಂಟರ್ದಲ್ಲಿ ನಾವು ಮಾಡ್ತಾ ಇದ್ದೀವಿ. ಮೊನ್ನೆ ಹೋದ ವಾರ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು, K L E society chairman ನಾವು ಸೇರಿ ಅಮೆರಿಕ ಮತ್ತು ಯುರೋಪ್ ಹೋಗಿದ್ದರು. ಆ ಯುರೋಪಿಗೆ ಹೋದಾಗ ಮೆಕ್ಕೆಜೋಳ, ನಾವು ಗೊಂಜಾಳ ಅಂತ ಏನ್ ಕರಿತೀವಿ, ನಮ್ಮ ಕೊಪ್ಪಳ ಕಡೆ ಅಕ್ಕಿ ಬೆಳೀತಾರೆ. ಆ ಅಕ್ಕಿದಿಂದ ಅವರು ಪೆಟ್ರೋಲ್ ತಯಾರು ಮಾಡುವಂಥದ್ದು ಈಗಾಗಲೇ ನಮ್ಮಲ್ಲಿ ಪ್ರಾರಂಭ ಆಗಿದೆ. ಅದರ ಒಂದು ಎಕರೆಗೆ ಅವರೇಜ್ ಆಗಿ ಮೂವತ್ತು ಕ್ವಿಂಟಲ್ ಬೆಳಿತೇವೆ ನಾವು. ಒಂದು ಎಕರೆ ಗೋವಿನ ಜೋಳ ಮೂವತ್ತು ಕ್ವಿಂಟಲ್ ಆನ್ ಅಂಡ್ ಎವರೇಜ್. ಒಬ್ರು ನಲವತ್ತು ಬೆಳೀತಾರೆ, ಒಬ್ರು ಇಪ್ಪತ್ತು ಬೆಳೀತಾರೆ. ಅದನ್ನ ಪ್ರತಿ ಎಕರೆಗೆ ಅರವತ್ತು ಎವರೇಜ್ ಆಗಿ ಹೆಂಗ್ ಬೆಳಿಬೇಕು ಅನ್ನುವಂಥದ್ದನ್ನ ನೋಡ್ಕೊಂಡ್ ಬಂದಿದ್ವಿ. ಕೆ ಎಲ್ ಇ ಸೊಸೈಟಿ ಅದೇನು ಕಾವಿ ಕೆ ವಿ ಕೆ ಇದೆ ಅಲ್ಲಿ, ನಾವು belagavi ಹೋಗೋ ಮುಂದೆ ಅಂತಾದ್ರೆ ಇನ್ನೊಂದು ನಾವು ಹೆಚ್ಚುವರಿಯಾಗಿ ಮಂಜೂರಾತಿಯನ್ನು ಮಾಡ್ಕೊಂಡು ಕಬ್ಬಿನ ರಿಸರ್ಚು ಮತ್ತು ಗೋವಿನ ಜೋಳದ ರಿಸರ್ಚ್ ಅನ್ನು ಮಾಡ್ಕೊಂಡು ಎಕರೆಗೆ ಅರವತ್ತು ಕ್ವಿಂಟಲ್ ಗೊಂಜಾಳನ್ನು ಬೆಳೆದು ಕನಿಷ್ಠ ಪಕ್ಷ ಒಂದು ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಕೊಡುವಂತ ಯೋಜನೆಯನ್ನ ಬರುವಂತಹ ದಿವಸದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಯಿಪ್ರಿಯಾ ಸಕ್ಕರೆ ಕಾರ್ಖಾನೆ ಮುಧೋಳದಲ್ಲಿ, ನಿರಾಣಿ ಸಕ್ಕರೆ ಕಾರ್ಖಾನೆ ಬದಾಮಿಯಲ್ಲಿ ಒಂದು ದಿವಸಕ್ಕೆ ಐವತ್ತು ಸಾವಿರ ಕ್ವಿಂಟಲ್ ಒಂದು ಗೊಂಜಾಳದಿಂದ ನಡೆಯುವಂತ, ಅದರಿಂದ ಆತ್ಮನಿರ್ಭರ ಭಾರತ ಆಗಿ ಬೇರೆ ದೇಶದವರಿಗೆ ನಾವು ಕೈ ಒಡ್ಲಾರ್ದೇನೆ, ಬೇರೆ ದೇಶದಿಂದ ಕ್ರೂಡ್ ಆಯಿಲ್ ನಾವು ಇಂಪೋರ್ಟ್ ಮಾಡ್ಕೊಳ್ಳಾರ್ದೇನೆ ನಮ್ಮ ಹೊಲದಲ್ಲೇ ಬೆಳೆದಿರೋದ್ರಿಂದ ಬೆಳೆದಿರುವಂತ ವಸ್ತುಗಳಿಂದ ನಮ್ಮ ಸೈಕಲ್ ಮೋಟರ್ ಓಡಬೇಕು, ನಮ್ಮ ಟ್ರ್ಯಾಕ್ಟರ್ ಓಡಬೇಕು, ಮ್ಯಾಲ ಹಾರಾಡುವಂತ ವಿಮಾನಗಳು ಓಡಾಡಬೇಕು. ಅಂತ ಒಂದ ಸ ವಿಷಯವನ್ನ ಮುಂದಿನ ತಿಂಗಳಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳಿಂದ ಈಗಾಗಲೇ ಮುಗಿಲಿಕ್ಕೆ ಬಂದಿದೆ. ಒಂದನೇ ಹಂತದಲ್ಲಿ ಐವತ್ತು ಸಾವಿರ ಕ್ವಿಂಟಲ್ ಬೇಕು. ಎರಡನೇ ಹಂತದಲ್ಲಿ ಪ್ರತಿದಿನ ಒಂದು ಲಕ್ಷ ಕ್ವಿಂಟಲ್ ಬರೀ ನಿರಾಣಿ ಸಕ್ಕರೆ ಕಾರ್ಖಾನೆ, ನಿರಾಣಿ ಗ್ರೂಪ್ದವ್ರು ಬೇಕು. ಈ ರೀತಿ ಕಲ್ಪನೆ ಮಾಡ್ಕೊಳ್ಳಿ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಗೋವಿನ ಜೋಳ ಅಕ್ಕಿ ಬೆಳೆಯುವಂತ ನಾಡು ದಾವಣಗೆರೆ, ರಾಣೆಬೆನ್ನೂರು, ಗದಗು, ಎಲ್ಲಿ ಹೊಳೆದಂಡಿಲ್ಲ ಅವರೆಲ್ಲರೂ ಮೆಕ್ಕೆಜೋಳ ಬೆಳೀತಾರೆ. ಅದನ್ನೇ ಇತ್ತಾಗ ನಾವು ಮಧ್ಯಪ್ರದೇಶ್, ಛತ್ತೀಸ್ಗಢ, ಬಿಹಾರ್ ಅಲ್ಲಿ ಹೋದ್ವಿ ಅಂದ್ರೆ ಈಗ ನಾವು ಯಾವ ರೀತಿ ಆ, belagavi ಡಿವಿಷನ್ದಲ್ಲಿ ಕಬ್ಬು ಬೆಳಿತೀವಿ, ಅವ್ರು ಒಟ್ಟಾರೆ ಹೊಲಕ್ಕೆ ಹೊಲನೇ ಊರಿಗೆ ಊರನೇ ಗೊಂಜಾಳ ಅಕ್ಕಿ ಬೆಳೀತಾರೆ. ಅಂಥದನ್ನ ಪ್ರಾರಂಭ ಮಾಡಿದರೆ ಇವತ್ತು ಎರಡು ಎರಡು ಪೀಕ್ ಬರ್ತಾವೆ. ನೂರು ದಿವಸದ ಪೀಕ್ ಅದು ತೊಂಬತ್ತು ದಿವಸದಿಂದ ನೂರು ದಿವಸ ಕಟಾವಾಗುತ್ತೆ. ಮಿನಿಮಮ್ ಎರಡು ಪೀಡ್ ಎರಡು ಪೀಕ್ ತಕ್ಕೋಬಹುದು. ಅದ್ರ ಜೊತೆಗೆ ಹೊಸದು ನ್ಯಾಷನಲ್ ಶುಗರ್ ಇನ್ಸ್ಟಿಟ್ಯೂಟ್ ಕಾನ್ಪುರಿಂದ, ವಸಂತದ ಶುಗರ್ ಇನ್ಸ್ಟಿಟ್ಯೂಟ್ ಪುನಾದಿಂದ ನಾವು ಸಿಹಿ ಜೋಳ ಸ್ವೀಟ್ ಸೊರ್ಗಮ್ ಅಂತ ಹೇಳಿ ನಾವು ಮೊದಲೇನು ಜೋಳ ಬಿತ್ತಿದ್ವಿ ವಡ್ಡಿಗೆ, ಅದು ತೆನೆ ಆಗೋದಿಲ್ಲ, ಕಾಳಾಗೋದಿಲ್ಲ. ನಮ್ಮ ಹೆಬ್ಬಟ್ಟಕ್ಕಿಂತ ದಪ್ಪಂದು ಜೋಳನ ಬೆಳೀತದ, ದಟ್ಟಾಗಿ ಬೆಳೀತಾರೆ. ಒಂದು ಎಕರೆಗೆ ಐವತ್ತು ಕ್ವಿಂಟಲ್ ಬೆಳೀತದ. ಎರಡು ಪೀಕ್ ತಗೋಬೋದು ನಾವು, ನೂರು ಕ್ವಿಂಟಲ್ ಆಯ್ತು. ಅದರಿಂದ ಪೆಟ್ರೋಲ್ ಒಂದು ಟನ್ನಿಗೆ ಐವತ್ತು ಲೀಟರ್ ಇಥನಾಲ್ ತಯಾರಾಗ್ತದೆ. ಅಂದ್ರೆ ಸಿಹಿ ಜೋಳ ನಾವು ಬೆಳೀಲಿಕ್ಕೆ ಎಲ್ಲೆಲ್ಲಿ ನಮಗೆ ನೀರಾವರಿ ಕಡಿಮೆ ಇದೆ, ನಾಲ್ಕು ತಿಂಗಳು ನೀರು ಮಾತ್ರ ಉಪಯೋಗ ಮಾಡುವಂಥದ್ದು ಇದೆ, ಅಂಥದ್ರಲ್ಲಿ ಸಿಹಿ ಜೋಳ ಬಿತ್ತಿದ್ರೆ ನಮ್ಮ ಗೋ ಗೋವಿನ ಜೋಳಕ್ಕಿಂತ ಕಬ್ಬಿನಕ್ಕಿಂತ ಹೆಚ್ಚು ಲಾಭ ಆಗುವಂಥದ್ದು ಬರ್ತದೆ. ಈ ವರ್ಷ ಟ್ರಯಲ್ ಆಗಿ ನಿರಾಣಿ ಗ್ರೂಪ್ನಿಂದ ಹತ್ತು ಸಾವಿರ ಟನ್ ಆಗುವಂಥದ್ದು ಉಚಿತವಾಗಿ ಒಂದು ಬೀಜಗಳನ್ನು ಕೊಟ್ಟಿದ್ದೀವಿ, ಅಂದ್ರೆ ಟ್ರಯಲ್ ಆಗಿ. ಅಂದ್ರೆ ಈ ಈ ರೀತಿ ನಾವು ಸಿಹಿ ಜೋಳ, ಗೋವಿನ ಜೋಳ, ಕಬ್ಬನ್ನ ಹೆಚ್ಚು ಹೆಚ್ಚಾಗಿ ಪ್ರತಿ ಎಕರೆಗೆ ಬೆಳೆದು ಆ ಮಣ್ಣಿನ ಫರ್ಟಿಲಿಟಿ, ಫಲವತ್ತತೆ ಅದನ್ನು ಮುಂದಿನ ಜನಾಂಗಕ್ಕೂ ಉಳಿಸಿಕೊಡುವಂತ ಮಾದರಿಯಲ್ಲಿ ರಿಸರ್ಚ್ ಸೆಂಟರ್ಗಳನ್ನ ನಮ್ಮ ಜಮಖಂಡಿ ಡಿವಿಷನ್ ಮಾಡ್ತಾ ಇದ್ದೀವಿ. ಅದ್ರ ಸಲುವಾಗಿ ತಾವೆಲ್ಲ ಹೊಲಗಳನ್ನ ಸ್ವಚ್ಛವಾಗಿಡ್ಬೇಕು. ಯಾರು ನೂರು ಟನ್ ಬೆಳೆದಾರೆ, ಎರಡು ನೂರು ಟನ್ ಬೆಳೆದಾರೆ, ದಯವಿಟ್ಟು ಅಲ್ಲಿ ಹೋಗಿ ನೋಡ್ರಿ, ಅಲ್ಲಿ ಟೆಕ್ನಾಲಜಿಗಳನ್ನ ನೋಡ್ರಿ. ಇವತ್ತು ಎ ಐ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಸರ್, ಈಗ ಅವರು ಮಹಾರಾಷ್ಟ್ರದಲ್ಲಿ ಇಲ್ಲೇ ಪಕ್ಕದಲ್ಲಿ ಮಾಡಿದ್ದಾರೆ. ಒಂದ್ ಎಕರೆ ಭೂಮಿ ಇತ್ತಂದ್ರೆ ಅದನ್ನ ಎ ಐ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಮೊಬೈಲ್ದಲ್ಲೇನೆ ಯಾವ ಮಡಿಯೊಳಗೆ ನೀರು ಹಾದೈತಿ, ಎಲ್ಲಿ ಹೆಚ್ಚು ನೀರು ಹಾದೈತಿ, ಎಲ್ಲಿ ಗೊಬ್ಬರ ಹೆಚ್ಚು ಕೊಟ್ಟಿವಿ, ಎಲ್ಲಿ ಗೊಬ್ಬರ ಕಮ್ಮಿ ಆಗೈತೆ ಅನ್ನುವಂಥದ್ದು ಬೇರೆ ಕಡೆ ಹೋಗೋಂಗಿಲ್ಲ. ನಮ್ಮ ಸ್ಮಾರ್ಟ್ ಫೋನ್ ನಮ್ಮ ಮೊಬೈಲ್ದಲ್ಲೇ ಬಂದ್ಬಿಡ್ತದೆ. ಹತ್ತತ್ತು ಎಕರೆ ಕಬ್ಬು ಹಚ್ಚಿದ್ರಿ ಅಂದ್ರೆ ನಾವ್ ಏನ್ ಮಾಡ್ತೀವಿ, ಆ ತಿರು ಮಡಿ ಮಾಡಿ ಇಲ್ಲಿ ನೀರ್ ಬಿಡ್ತೀವಿ. ಲೈಟ್ ಮೇಲೆ ಮೇಲೆ ಹೋಗುದು ಬರೋದು ಹೋಗುದು ಬರೋದು ಮಾಡ್ತಾವು, ನೀರ್ ಹಾದಲ್ಲೇ ಹಾಯ್ತದ. ಕಡಿಕ್ ಏನ್ ಮಾಡ್ತೀವಿ, ಸೈಕಲ್ ಮೋಟ್ರ್ ಮೇಲೆ ಹೋಗಿ ಕಡಿ ಕಾವಲಿಗೆ ಬಂದು ಕಲ್ಲು ಒಗಿತೀವಿ, ಅದು ಟಮಕ್ ಹತ್ತು ಸಪ್ಪಳ ಬತ್ತಂದ್ರ ಹೊಲ ಎಲ್ಲ ನೀರ್ ಹಾದೈತೆ ಅಂತೇಳಿ ಸೈಕಲ್ ಮೋಟ್ರ್ ಮೇಲೆ ಮನೆಗೆ ಬರ್ತೀವಿ. ಆ ರೀತಿ ಆಗ್ಬಾರ್ದು. ಹತ್ತತ್ತು ಎಕರೆದಾಗ ಇದ್ದು ಅಂದ್ರೆ ಕನಿಷ್ಠ ಸಾವಿರ ಟನ್ ಕಬ್ಬು ಬೆಳಿಬೇಕು, ಗೊಬ್ಬರ ಕಡಿಮೆ ಹಾಕ್ಬೇಕು, ಫಲವತ್ತತೆ ಉಳಿಬೇಕು ಮತ್ತು ಆಲ್ಟರ್ನೇಟ್ ಕ್ರಾಪ್ ಅದ್ರ ಬೆಳಿಬೇಕು. ಅಂಥವೆಲ್ಲ ಮಾಡೋದ್ರ ಸಲುವಾಗಿ ನಾವು ಜಮಖಂಡಿ ಡಿವಿಷನ್ದಲ್ಲಿ ನಮ್ಮ ಮುಂಬರುವಂಥ ದಿವಸದಲ್ಲಿ ಮಾಡ್ತಾ ಇದ್ದೀವಿ. ಅದ್ರ ಸಲುವಾಗಿ ನಮ್ಮ ಡಬ್ಲಿಂಗ್ the crop, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನಮ್ಮ ದೇಶದ ಒಟ್ಟು ಆಹಾರ ಒಂದ್ ನಿಮಿಷದಲ್ಲಿ ಹೇಳ್ಬೇಕಂದ್ರೆ ಸ್ವತಂತ್ರ ಸಿಕ್ಕ ಎಪ್ಪತ್ತೈದು ವರ್ಷದ ಹಿಂದೆ ಮೂವತ್ತೈದು ಕೋಟಿ ಜನಸಂಖ್ಯೆ ಇತ್ತು. ಅವಾಗ ಈಟ್ ಟು ಮೌತ್ ನಮ್ಮಲ್ಲಿ ಬೆಳೆದಿದ್ದ ಆಹಾರ ಧಾನ್ಯಗಳು ನಮಗೆ ಸಾಲ್ತಿರ್ಲಿಲ್ಲ. ನಾವು ಬೇರೆ ದೇಶದ ಮೇಲೆ ಅವಲಂಬನೆ ಆಗಿದ್ದೀವಿ. ಇವತ್ತು ಡಬ್ಲಿಂಗ್ the crop ದೂರದೃಷ್ಟಿ ಇಟ್ಟುಕೊಂಡು ನರೇಂದ್ರ ಮೋದಿಜಿಯವರು ಒಂದು ನೂ ಒಂದು ಲಕ್ಷ ನೂರ ನಲವತ್ತು ಕೋಟಿ ಜನ ಇದ್ರೂ ಸಹಿತ ನಾವು ಬೆಳೆದಿರುವಂತ ಬೆಳೆ ಮೂರು ವರ್ಷಕ್ಕೆ ಆಗುವಷ್ಟು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಗೋಡೌನ್ದಾಗ ಎಫ್ ಸಿ ಐ ಗೋಡೌನ್ದಲ್ಲಿ ಮೂರು ವರ್ಷಕ್ಕೆ ಆಗುವಷ್ಟು ಸ್ಟಾಕ್ ನಮ್ಮ ಹತ್ರ ಇದೆ. ಆ ಮೂರು ವರ್ಷಕ್ಕೆ ಆಗುವಂಥದ್ದು ಮೂರನೇ ವರ್ಷಕ್ಕೆ ಏನ್ ಬರ್ತಾ ಇದಿಲ್ಲ ಅದು ಅದನ್ನ ಹ್ಯೂಮನ್ ಕನ್ಸ್ಯೂಮ್ಷನ್ಗೆ ಉಪಯೋಗ ಮಾಡೋದಲ್ಲಾರ್ದನೆ ಈ ಪೆಟ್ರೋಲ್ ಅನ್ನ ತಯಾರು ಮಾಡುವಂಥದ್ದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಪೆಟ್ರೋಲ್ ಅಂದ್ರೆ ನಿಮ್ಗೆ ಗೊತ್ತಾಯ್ತು, ಆಟೋಮೊಬೈಲ್ ಹಾಕಿದ್ರೆ ಅದು ಇಥನಾಲು, ಮನುಷ್ಯರಿಗೆ ಹಾಕಿದ್ರೆ ಅದು ಏನೇ. ನೀವು ಹೊಲ್ದಾಗ ತಯಾರು ಮಾಡಿದ ಕಬ್ಬಿನಿಂದ, ಗೊಂಜಾಳಿಂದ, ಅಕ್ಕಿಯಿಂದ ಮನುಷ್ಯರನ್ನ ಓಡಾಡ್ಸಕ್ ಬರ್ತೈತಿ, ಆಟೋಮೊಬೈಲ್ ಓಡಾಡ್ಸಕ್ ಬರ್ತೈತಿ. ಬಾಳ ಮಂದಿ ಹೇಳ್ತಾರ ನಾವು ಟೀ ಟೋಟ್ಲರಿ ಚಾನ ಕುಡಿಯಂಗಿಲ್ಲ, ಚಾನ ಕುಡಿಯಂಗಿಲ್ಲ ಅಂತ ಹೇಳ್ತಾರ ಅಜ್ಜಾರ. ಅದನ್ನ ರೈಸ್ ಊಟ ಮಾಡ್ತೀವ್ರಲ್ಲ, ಒಂದು ಟನ್ ಅಕ್ಕಿಗೆ ನಾಲ್ಕುನೂರ ಎಂಬತ್ತು ಲೀಟರ್ ಪೆಟ್ರೋಲ್ ತಯಾರಾಕೈತಿ, ಇಥನಾಲ್ ತಯಾರಾಕೈತಿ. ಒಂದು ಟನ್ ಗೊಂಜಾಳಿಗೆ ಮುನ್ನೂರ ಅರವತ್ತು ಲೀಟರ್ ತಯಾರಾಕೈತಿ. ಅದೇನ್ರಿ ಡ್ರೈ, ಅದು ಒಮ್ಮೆ ಪೆಟ್ರೋಲ್ ಅಲ್ಲಿ ಹಾಕೋದಕ್ಕೂ ನಮ್ಮ ಬಾಟ್ಲಾಗ ಹಾಕಿ ಬರ್ತಾರೆ, ನಿಮ್ಗೆ ಗೊತ್ತಿರೋದಿಲ್ಲ, ಯಾರು ವೇದಿಕೆ ಮೇಲೆ ಗೊತ್ತದ್ರಿ, ಇತ್ತಾಗ ನಾವು ಗೊತ್ತಿರ್ತದ್ರಿ. ಅದ ಒಂದ್ ಲೀಟರ್ದಾಗ ಅವ್ರು ಮೂರ್ ಮೂರ್ ಲೀಟರ್ ನೀರ್ ಹಾಕ್ತಾರೆ. ಆಮೇಲೆ ಬಾಟ್ಲಿ ತಯಾರಾಕೈತಿ. ಆ ಬಾಟ್ಲಿ ಒಳಗ ಅರವತ್ತು ಎಮ್ ಎಲ್ ಹಾಕಿದ್ರ ಅಂದ್ರೆ ಎರಡ್ ನೂರ್ ಎಮ್ ಎಲ್ ಮತ್ತೆ ನೀರ್ ಹಾಕ್ತಾರೆ, ಅಂದ್ರೆ ಡೈಲ್ಯೂಟ್ ಮಾಡ್ಕೊತ ಹೋಗ್ತಾರೆ. ನಾವ್ ಒಂದ್ ಎರಡ್ ಸ್ಪೂನ್ ರೈಸ್ ತಿಂದೀವಿ ಅಂದ್ರೆ ಎಷ್ಟು ಎಮ್ ಎಲ್ ನಮ್ಮ ಒಳಗೆ ಹೋತ ಅನ್ನೋದು ನಾವ್ ವಿಚಾರ ಮಾಡ್ಬೇಕು. ಅಂದ್ರೆ ನಾವು ಊಟ ಮಾಡುವಂತ ಎಲ್ಲಾ ಪದಾರ್ಥದೊಳಗುನು ಸಹಿತ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಆ ರೀತಿ ಅದೊಂದು ಯಾವ ರೀತಿ ವೆಹಿಕಲ್ಗಳಿಗೆ ಅದು ಇಥನಾಲ್ ಆಗ್ತದ ಸರ್. ನಮ್ಮ ಹಿಪ್ಪರಗಿ ಅವರು ಯಾರು ಅದನ್ನ ಏನು ಯಾರು ಮುಟ್ಟೋದಿಲ್ಲ. ಇಲ್ಲಿ ಯಾವ ಅಂಗಡಿನೇ ಇಲ್ಲ. ಜಮಖಂಡಿ ಅಂದ್ರೆ ಒಂಥರ ಮಾಡೆಲ್ ತಾಲೂಕು ಇದ್ದಂಗೆ, ಅದು ಹತ್ತಾಗದಾವ ಬೇರೆ ಬೇರೆ ಕಡೆ. ಅವ್ರು ಮಾಡಲ್ಲ ಏನಾರ, ನಾವು ಜಮಖಂಡಿ ವೇದಿಕೆಗೆ ಜನಪ್ರಿಯ ಶಾಸಕರಾದ ಸಿದ್ದಣ್ಣ ಸವದಿ ಅವ್ರನ್ನ ಸ್ವಾಗತ ಮಾಡ್ತೇನೆ. ಆತ್ಮೀಯರೇ, ಈ ರೀತಿ ಬಾಯ್ ಪ್ರಾಡಕ್ಟು ಇವತ್ತು ಕಬ್ಬಿನ ಸಿಪ್ಪಿ, ನಮ್ಮ ಗೊಬ್ಬರ, ಈಗ ಆಕಳು ಎಮ್ಮೆದಿಂದ ಬಂದಿರುವಂತ ಸಗಣಿ, ಇವೆಲ್ಲ ವೇಸ್ಟ್ದಿಂದ ಸಿ ಎನ್ ಜಿ ತಯಾರು ಮಾಡತ್ತೀವಿ. ಇಲ್ಲೇ ನೀವು ಜಮಖಂಡಿಲಿ ನಾಲ್ಕೈದು ಕಿಲೋಮೀಟರ್ ಮೇಲೆ ಇವತ್ತು ನಾವು ಐದು ನೂರು ಟ್ರ್ಯಾಕ್ಟರ್ ಕುಣ್ಸಾತೀವಿ ಸಿಲಿಂಡ್ರು. ಅದರದ್ದು ರೇಟ್ ಎಪ್ಪತ್ತೊಂದು ರೂಪಾಯಿ ಅದ. ನೀವು ಡೀಸೆಲ್ ಕೊಡುವಂತ ರೇಟು ನೂರು ರೂಪಾಯಿ ಅದ. ಅವು ಒಂದು ಕಿಲೋಮೀಟರ್ಗೆ ಎಷ್ಟು ಕೊಡ್ತೈತಿ? ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆಕೈತಿ. ಎಂಜಿನ್ ಲೈಫ್ನು ಸಹಿತ ಜಾಸ್ತಿ ಇರ್ತದೆ. ಅದ್ರ ಸಲುವಾಗಿ ನಿಮ್ಮಲ್ಲಿ ಏನು ವೇಸ್ಟ್ ಇರ್ತದಲ್ಲ, ವೇಸ್ಟ್ ಟು ವೆಲ್ತ್, ನಮ್ಮ ಹಿರಿಯರಾಗಿರುವಂಥ ಅರವಿಂದ ರಾಯವರು ಸಹಿತ ಅದನ್ನ ವೇಸ್ಟ್ ಟು ವೆಲ್ತ್ ಅನ್ನ ಕನ್ವರ್ಟ್ ಮಾಡ್ಕೋಬೇಕನ್ನೋದು ಹೇಳ್ತಿರ್ತಾರೆ. ನಮ್ಮ ಎಂಟೈರ್ ಸಕ್ಕರೆ ಕಾರ್ಖಾನೆದಲ್ಲಿ ಇರ್ಬೋದು, ಹಳ್ಳಿಯಲ್ಲಿರುವಂಥ ವೇಸ್ಟ್ ಇರ್ಬೋದು, ಅವೆಲ್ಲವ ತರದಿಂದ ನಾವು ನೂರ ನಲವತ್ತು ಟನ್ ಸಿ ಎನ್ ಜಿ ತಯಾರು ಮಾಡಾಕ್ತೀವಿ ಒಂದ್ ದಿವಸಕ್ಕೆ. ನೂರ ನಲವತ್ತು ಟನ್ ಅಂದ್ರೆ ಒಂದು ಲೀಟ್ರಿಗೆ ನಾವು ಡೀಸೆಲ್ ಪೆಟ್ರೋಲಿಗೆ ನೂರು ರೂಪಾಯಿ ಕೊಡ್ತೀವಿ. ಆದ್ರೆ ಇದು ಎಪ್ಪತ್ತೊಂದು ರೂಪಾಯಿಗೆ ಸರ್ಕಾರಿ ರೇಟ್ ಫಿಕ್ಸ್ ಮಾಡ್ಯಾರ. ಆದ್ರೆ ಎಂಜಿನ್ ಲೈಫು ಜಾಸ್ತಿ ಆಗ್ತದೆ ಮತ್ತು ಕಿಲೋಮೀಟರ್ ಜಾಸ್ತಿ ಕೊಡ್ತದೆ. ಹಂಡ್ರೆಡ್ ಪರ್ಸೆಂಟ್ ಪೊಲ್ಯೂಷನ್ ಫ್ರೀ ಅದ. ಇವತ್ತೆಲ್ಲ ಡೆಲ್ಲಿಯಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗಿದ್ದು, ಇವತ್ತು ನಮ್ಮ ಇದು ಸಿ ಎನ್ ಜಿ ಉಪಯೋಗ ಮಾಡೋದ್ರಿಂದ ಜೀರೋ ಪೊಲ್ಯೂಷನ್ ಆಗೋದಕ್ಕೆ ಅನುಕೂಲತೆ ಆಗ್ತಾ ಇದೆ. ಈ ರೀತಿ ಅವೆಲ್ಲನೂ ನಮ್ಮ ಕಾಮಧೇನು ಕಲ್ಪವೃಕ್ಷ ಅಂತ ತೆಂಗಿನ ಗಿಡ ಕೇಳ್ತಿದ್ದೀವಿ. ಇವತ್ತಿನ ದಿವಸದಲ್ಲಿ ಕಾಮಧೇನು ಕಲ್ಪವೃಕ್ಷ ನಿಮ್ ಕಬ್ಬು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಆತ್ಮೀಯರೇ, ಬಹಳ ಲೇಟ್ ಆಗೈತೆ, ಅವ್ರ ಪೂಜೆ ಸಂಬಂಧ ಆಯ್ತು. ನಾವು ರಾಜಕಾರಣಿ ಮೈಕ್ ಸಿಕ್ತಂದ್ರೆ ಪೂರ ಹೊಡಿದ ಹೊಡಿದಾಕೈತಿ. ಅದ್ರ ಸಲ ಮತ್ತೊಮ್ಮೆ ಸಪ್ರೇಟ್ ಆಗಿ ಬಂದು ಇದನ್ನೇ ಒಂದು ಯಾವ ರೀತಿ ಗೊಂಜಾಳ ಬೆಳಿಬೇಕು, ಕಬ್ಬು ಬೆಳಿಬೇಕು, ಸ್ವೀಟ್ ಸೊರ್ಗಮ್ ಬೆಳಿಬೇಕು, ಯಾವ ರೀತಿ ರಿಸರ್ಚ್ ಮಾಡಬೇಕು, ಯಾವ ರೀತಿ ರೈತರ ಆದಾಯ ಹೆಚ್ಚಾಗಬೇಕು ಅನ್ನುವಂಥದ್ದನ್ನ ನಾವು ನೀವು ಸಪ್ರೇಟ್ ಆಗಿ ಕೂತ ಮೀಟಿಂಗ್ ಮಾಡೋಣ. ಇವತ್ತೇನು ಏನು ತಾವೆಲ್ಲ ಪ್ರೀತಿ ವಿಶ್ವಾಸ ನಂಬಿಕೆ ಇಟ್ಕೊಂಡು ನಮ್ಮದೇ ಮನೆ ಒಂದು ಕಾರ್ಯಕ್ರಮ ಅನ್ನುವಂಥದ್ದು, ನಮ್ಮ ಮುರುಗೇಶ್ ನಿರಾಣಿ ನಮ್ಮ ತಮ್ಮ ನಮ್ಮ ಮಗ ಅನ್ನುವಂಥ ಭಾವನೆಯಿಂದ ತಾವು ಮನೇಲಿ ಎಷ್ಟೇ ಕೆಲಸ ಇದ್ರು ಸಹಿತ ಬಿಟ್ಟು ಬಂದು ತಾವೇ ಎಲ್ಲ ಮುಂದೆ ನಿಂತು ಮಾಡಿದಿರಿ. ಸ್ವಾಮೀಜಿಯವರೇ, ನಾವ್ ಇದಕ್ಕೆ ಒಂದ್ ರೂಪಾಯಿ ಖರ್ಚು ಮಾಡಿಲ್ಲ, ನಾವೇನು ಹೊಗಳೋದಿಲ್ಲ. ಎಲ್ಲ ಈಗ ಆಗುವಂತ ಎಲ್ಲಾ ಖರ್ಚುಗಳನ್ನ, ಊಟದ ವ್ಯವಸ್ಥೆ, ಪೆಂಡಾಲ್ ವ್ಯವಸ್ಥೆ ಎಲ್ಲಾನು ಮಾಡಿದಂಥವ್ರು ಹಿಪ್ಪರಗಿ ಮತ್ತು ಸುತ್ತಮುತ್ತಲಿನ ರೈತ ಬಾಂಧವರು. ಅದಕ್ಕೆ ನಿಮಗೆ ಕೋಟಿ ಕೋಟಿ ನಮನಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಮುಂದಿನ ಸಲ ಈಗೂ ಎಲ್ಲರಿಗೂ ಹೇಳಿದ್ದೀನಿ, ರೈ ಈ ಫಂಕ್ಷನ್ನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಆಗ್ಬೇಕು. ಬರೀ ಬಿಜೆಪಿಗೆ ಸಂಬಂಧ ಇಲ್ಲ ಇದು. ನಾ ಕಾಂಗ್ರೆಸ್ದವರು ಕರೆದೇನೆ, ನೀವು ಮುಂದೆ ಇಲೆಕ್ಷನ್ ಬಂದಾಗ ನೀವು ಏನಾರ ಮಾಡ್ಕೊಳ್ರಿ, ಆದ್ರೆ ಕೃಷ್ಣಾರತಿ ಮಾತ್ರ ಪಕ್ಷಾತೀತವಾಗಿರ್ಬೇಕು, ಜಾತ್ಯತೀತವಾಗಿರ್ಬೇಕು. ಮುಂದಿನ ಕೃಷ್ಣ ಆರತಿಯನ್ನ ಎಲ್ಲಾ ಪಕ್ಷದವರು ಎಲ್ಲಾ ಸಮಾಜದವರು ಕೂಡಿ ಮಾಡೋಣ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ನಾನು ಕರೆದಿಲ್ಲ, ನೀನು ಕರೆದಿಲ್ಲ, ದಯವಿಟ್ಟು ಯಾರನ್ನ ಹಾಕೋಬೇಡ್ರಿ. ಇದು ಯಾರ್ದು ಮನೆ ಕಾರ್ಯಕ್ರಮ ಅಲ್ಲ. ಈ ಕೃಷ್ಣ ಮಾತೆಗೆ ಒಂದು ಪೂಜೆ ಮಾಡುವಂಥದ್ದು ನಮ್ ನಿಮ್ಮೆಲ್ಲರದೂ ಕರ್ತವ್ಯ. ಇಷ್ಟು ದಿವಸ ನಾವು ಲೇಟ್ ಮಾಡಿದ್ದೇನೆ, ಈಗಾಗಲೇ ಬಹಳ ಟೈಮ್ ಮಿಂಚಿ ಹೋಗ್ಯದ. ಬರುವಂತಹ ದಿವಸದಲ್ಲಾದ್ರೂ ಸಹಿತ ಪ್ರತಿ ವರ್ಷಕ್ಕೊಮ್ಮೆ ಕೃಷ್ಣಾಷ್ಟಮಿ ದಿವಸ ಕೃಷ್ಣ ಪೂಜೆ, ಆ, ಕೃಷ್ಣ ಆರತಿಯನ್ನು ಮಾಡೋಣ. ಮತ್ತೆ ದಿನನಿತ್ಯ ತಾಯಂದ್ರಲ್ಲಿ ಬಹಳ ಮಂದಿ ಬಂದಿರಿ, ಪೂಜೆ ಮಾಡುವಾಗ ನಿಮ್ ಕೈ ಮುಗಿದು ಜೋ ಬೇಡ್ಕೋತೀನಿ, ದೇವರಿಗೆ ಹೂ ಏರಿಸುವಾಗ ಕೃಷ್ಣಾ ನದಿ ಹೆಸರು ತಗೊಂಡು ಅದು ನಮ್ಗೆ ಯಾವತ್ತೂ ಸಾಕಿ ಸಲ್ಲಿರುವಂತಹ ತಾಯಿ ರೂಪದಲ್ಲಿರುವಂತಹ ಕೃಷ್ಣ ಮಾತೆಗೆ ಎರಡು ಹೂ ಹಾಕ್ರಿ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ಕೋಟಿ ಕೋಟಿ ನಮ್ಮ ಸಲ್ಲಿಸಿದ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ karnataka.